ಪ್ರತಿಧ್ವನಿ ಕನ್ನಡ, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ತೋಂಟದ ಸಿದ್ಧಲಿಂಗ ಶ್ರೀಗಳ ಜಯಂತಿಯನ್ನು ಭಾವೈಕ್ಯತೆಯ ದಿನವಾಗಿ ಆಚರಿಸದಿರಲು ಶಿರಹಟ್ಟಿ ಪಟ್ಟಣದ ಶ್ರೀಮಠದ ಭಕ್ತರಿಂದ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಲಾಯಿತು. ಸುಮಾರು 500 ವರ್ಷಗಳ ಭಾವೈಕ್ಯತೆಯ ಪರಂಪರೆ ಇತಿಹಾಸವನ್ನು ಹೊಂದಿದ ಶಿರಹಟ್ಟಿಯ ಶ್ರೀ ಜಗದ್ಗುರು ಫಕೀರೇಶ್ವರರ ಭಾವೈಕ್ಯತೆ ಎಂಬ ನಾಮವು ಶಿರಹಟ್ಟಿ ಮಹಾಸಂಸ್ಥಾನ ಪೀಠದ ಕರ್ತೃ ಶ್ರೀ ಜಗದ್ಗುರು ಫಕೀರೇಶ್ವರರಿಗೆ ಮಾತ್ರ ಅನ್ವಯಿಸುತ್ತದೆ. ಭಾವೈಕ್ಯತೆಯ ಹರಿಕಾರ ಎಂಬ ವಿಶೇಷ ಪದವನ್ನು ಗದುಗಿನ ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರಿಗೆ ಅನ್ವಯಿಸಿ ಅವರ 75ನೇ ಜಯಂತಿಯ ದಿನವನ್ನು ಇದೇ ತಿಂಗಳು 21-2-2024ರಂದು ಭಾವೈಕ್ಯತೆಯ ದಿನವಾಗಿ ಆಚರಣೆ ಮಾಡುತ್ತಿರುವ ಶ್ರೀ ತೋಂಟದಾರ್ಯ ಮಠದ ಕಾರ್ಯಕ್ರಮವನ್ನು ಶ್ರೀ ಜಗದ್ಗುರು ಫಕ್ಕೀರೇಶ್ವರ ಭಾವೈಕ್ಯತೆಯ ಸಂಸ್ಥಾನ ಮಠದ ಸದ್ಭಕ್ತರಾದ ನಾವೆಲ್ಲ ಭಾವೈಕ್ಯತೆಯ ಸಂದೇಶದಲ್ಲಿ ಅಪಾರ ವಿಶ್ವಾಸ, ಭಕ್ತಿ, ಶ್ರದ್ಧೆ ಹೊಂದಿದವರಾಗಿದ್ದು ಇದನ್ನು ನಾವೆಲ್ಲರೂ ಬಲವಾಗಿ ಖಂಡಿಸುತ್ತೇವೆ. ಜೊತೆಗೆ 21-2-2024ರಂದಾದ ಅದೇ ದಿನ ಗದುಗಿನಲ್ಲಿ ಕರಾಳ ದಿನವನ್ನಾಗಿ ಆಚರಿಸಲು ಮುಂದಾಗಬೇಕಾಗುತ್ತದೆ. ಅಂದು ನಮಗೆಲ್ಲ ಸೂಕ್ತ ಭದ್ರತೆ ಒದಗಿಸಬೇಕು ಎಂದು ದಂಡಾಧಿಕಾರಿಗಳಾದ ಅನಿಲ್ ಬಡಿಗೇರ್ ಅವರ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು, ಜಿಲ್ಲಾಧಿಕಾರಿಗಳು ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಶಿರಹಟ್ಟಿ ಶ್ರೀಮಠದ ಭಕ್ತ ಸಮೂಹ ಇಂದು ಬೆಳಗ್ಗೆ 11 ಗಂಟೆಗೆ ಮನವಿ ಸಲ್ಲಿಸಿದರು. ಈ ವೇಳೆ CC Noorsetter, MK Lamani, Sandeep Kappatnavar, Nagaraj Lakkundi, RB Kamath, Honnappa Shirahatti, Basavannappa Tuli, Asrat Sab Dalayat, Mahantesh Dashimani, Jagadish Ittekar, Siddanagouda Patil, Ashok Varvi, Shivanagouda Patil, Vishwanath Kappatnavar, Pakkiresha Rattihalli, Akbar Sab Yadgiri, Basappa Naikar, Paramesh Parab, Basavaraj Odavi, Santosha Kuri, Muttu Badiger, Praveen Chabbi, Salman Kundur, BS Hiremath, SC Hiremath, MH Barker, Basavaraj Lohar, Ravi Bhajantri, Pulakeshi Swami, Veeranna Angadi, Parashuram Donkaballi, Krishna Kalaburagi ಸೇರಿದಂತೆ ಶ್ರೀಮಠದ ಅಪಾರ ಭಕ್ತವೃಂದ ಈ ಸಮಯದಲ್ಲಿ ಉಪಸ್ಥಿತರಿದ್ದರು.
ಆ ಭಾವೈಕ್ಯತೆಯ ಹರಿಕಾರರೆಂಬ ನಾಮಾಂಕಿತವನ್ನು ತಮ್ಮ ಪ್ರವಚನದಲ್ಲಿ, ಭಾಷಣದಲ್ಲಿ, ಉಪದೇಶದಲ್ಲಿ, ಆಶೀರ್ವಚನದಲ್ಲಿ ನೀಡಿದ್ದು, ಅಂತ ಮಹತ್ವಪೂರ್ಣ ಕಾರ್ಯಕ್ರಮದಲ್ಲಿ ಪ್ರಥಮ ಪಾತ್ರದಲ್ಲಿ ಇರುವಂತಹ ಜಗತ್ತಿಗೆ ಜೀವನಾಡಿಯಾಗಿರುವಂತಹ, ಜಗತ್ತಿಗೆ ಭಾವೈಕ್ಯತೆಯ ಸಾರವನ್ನ ಸಾರಿ ಎಲ್ಲರ ಮನಮಂದಿರವನ್ನು ತಲುಪಿರುವಂತಹ ಜಗದ್ಗುರು ಫಕೀರೇಶ್ವರರ ಭಾವೈಕ್ಯತೆ ಪೀಠದ ಸದ್ಭಕ್ತರಲ್ಲಿ ಒಂದು ಕಳಕಳಿ ಪ್ರಾರ್ಥನೆ ಅಂದರೆ, ಈಗ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳ ಮೂಲಕ ಆದರಣೀಯ ಜನಪ್ರಿಯ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಆದರಣೀಯ ಜನಪ್ರಿಯ ಗೃಹ ಮಂತ್ರಿಗಳಿಗೆ, ಆದರಣೀಯ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಆದರಣೀಯ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳ ಮುಖಾಂತರ ಈ ಮನವಿಯನ್ನು ಸಲ್ಲಿಸಲಾಗಿದೆ. ಈ ಮನವಿಯನ್ನ ತಮ್ಮೆಲ್ಲರ ಆಶೀರ್ವಾದದ ಮೂಲಕವಾಗಿ ತಯಾರು ಮಾಡಿರುವಂತ ಎಲ್ಲ ಮಹನೀಯರ ಅಭಿಪ್ರಾಯ ಕ್ರೋಢೀಕರಣ ಮಾಡಿ ಎಲ್ಲಾ ಗ್ರಾಮದ ಗುರು ಹಿರಿಯರು ಎಲ್ಲ ಸೇರಿ ಈ ಮನವಿಯನ್ನ ರಚನೆ ಮಾಡಿರುವಂತ NR sir ಅವರ ಮಾರ್ಗದರ್ಶನದಲ್ಲಿ, ಪರಮ ಪೂಜ್ಯರ ದಿವ್ಯ ವಿಚಾರದಲ್ಲಿ ಈ ಮನವಿಯನ್ನ ತಯಾರು ಮಾಡಲಾಗಿದೆ. ತಮ್ಮೆಲ್ಲರ ಸಮಕ್ಷಮ, ತಮ್ಮೆಲ್ಲರ ಸಾಕ್ಷೀಕರಿಸಿ ಈ ಮನವಿಯನ್ನ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳಿಗೆ ವರದಿ ವಾಚನವನ್ನು ಓದಿ ಈ ಮನವಿಯನ್ನು ಸಲ್ಲಿಸಲಾಗುವುದು. ಆದ ಪ್ರಿಯ ಮಾನ್ಯ ಮುಖ್ಯಮಂತ್ರಿಗಳು, ಜಗದ್ಗುರು ಫಕೀರೇಶ್ವರ ಭಾವೈಕ್ಯತೆ ಪೀಠದ ಸದ್ಭಕ್ತರು, ಶಿರಹಟ್ಟಿ ಸಂಸ್ಥಾನ ಮಠ ಶಿರಹಟ್ಟಿ ಇವರಿಂದ ಆದರಣೀಯ ಜನಪ್ರಿಯ ಮಾನ್ಯ ಗೃಹ ಮಂತ್ರಿಗಳು, ಕರ್ನಾಟಕ ಘನ ಸರ್ಕಾರ ಬೆಂಗಳೂರು, ಮಾನ್ಯ ಜಿಲ್ಲಾಧಿಕಾರಿಗಳು ಗದಗ್, ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಗದಗ್, ಮಾನ್ಯ ತಾಲೂಕಾ ತಹಸೀಲ್ದಾರ್ ಶಿರಹಟ್ಟಿ ಇವರ ಮುಖಾಂತರ ಗೌರವಪೂರ್ವಕವಾಗಿ ಸಲ್ಲಿಕೆ. ವಿಷಯ: ಗದಗ ಡಂಬಾಳ್ ತೋಂಟದಾರ್ಯ ಮಠದ ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು 75ನೇ ಜಯಂತಿ ದಿನವನ್ನು ಭಾವೈಕ್ಯತೆ ದಿನ ಎಂದು ಆಚರಿಸುವುದನ್ನು ನಿಲ್ಲಿಸುವ ಕುರಿತು. ಮಾನ್ಯರೇ, ಸುಮಾರು 500 ವರ್ಷಗಳ ಭಾವೈಕ್ಯತೆ ಪರಂಪರೆ ಇತಿಹಾಸವನ್ನು ಹೊಂದಿರುವ ಶ್ರೀ ಜಗದ್ಗುರು ಫಕೀರೇಶ್ವರರ ಭಾವೈಕ್ಯತಾ ಮಹಾಸಂಸ್ಥಾನ ಪೀಠದ ಕರ್ತೃ ಶ್ರೀ ಜಗದ್ಗುರು ಫಕೀರೇಶ್ವರರು ಮಾತ್ರ ಮಾತ್ರ ಅನ್ವಯಿಸುತ್ತದೆ. ಭಾವೈಕ್ಯತ ಹರಿಕಾರ ಎಂಬ ವಿಶೇಷಣೆ ಪದಗಳನ್ನು ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು ಅನ್ವಯಿಸಿ ಅವರ 75ನೇ ಜಯಂತಿ ದಿನ ದಿನಾಂಕ 24ರಂದು ಭಾವೈಕ್ಯತೆ ದಿನ ಎಂದು ಆಚರಣೆ ಮಾಡುತ್ತಿರುವುದು ಗದಗಿನ ಶ್ರೀ ತೋಂಟದಾರ್ಯ ಮಠದ ಕಾರ್ಯಕ್ರಮವನ್ನು ಶ್ರೀ ಜಗದ್ಗುರು ಫಕೀರೇಶ್ವರ ಭಾವೈಕ್ಯತೆ ಸಂಸ್ಥಾನ ಮಠದ ಸದ್ಭಕ್ತರಾದ ಭಾವೈಕ್ಯತೆಯ ಸಂದೇಶದಲ್ಲಿ ಅಪಾರ ವಿಶ್ವಾಸ, ಭಕ್ತಿ, ಶ್ರದ್ಧೆ ಹೊಂದಿದ ನಾವೆಲ್ಲರೂ ಬಲವಾಗಿ ಖಂಡಿಸುತ್ತಿದ್ದೇವೆ. ಅದು ನಮ್ಮ ಸ್ವಾಭಿಮಾನವೂ ಹೌದು. ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು ಜೀವಾವಧಿಯಲ್ಲಿ ಅನೇಕ ಧಾರ್ಮಿಕ ಸಮಾರಂಭದಲ್ಲಿ ಶಿರಹಟ್ಟಿ ಮಠದ ಪೂಜ್ಯ ಕರ್ತೃಗಳನ್ನು ಭಾವೈಕ್ಯತೆ ಹರಿಕಾರರೆಂದು ಸಂಬೋಧಿಸಿರುವುದು ಅವರ ಪ್ರವಚನ ಪ್ರಿಯರಾದ ನಮ್ಮ ಕಿವಿಗಳಲ್ಲಿ ಇಂದಿಗೂ ಮರ್ದನಿಸುತ್ತಿದೆ. ವಸ್ತುಸ್ಥಿತಿ ಹೀಗಿದ್ದರೂ ಸಹ ಸದ್ಯದ ಗದುಗಿನ ತೋಂಟದಾರ್ಯ ಮಠದ ಪೂಜ್ಯರು ಹಾಗೂ ಆಡಳಿತಾಧಿಕಾರಿಗಳು ಭಾವೈಕ್ಯತೆಯ ಹರಿಕಾರರೆಂಬ ಪದವನ್ನು ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಯವರಿಗೆ ಅನ್ವಯಿಸಿ ಆಮಂತ್ರಣ ಪತ್ರಿಕೆ ಪ್ರತಿ ಲಗತ್ತಿಸಿದೆ. ಇದರಲ್ಲಿ ಪ್ರಕಟಿಸಿರುವುದು ಲಿಂಗೈಕ್ಯ ಪೂಜ್ಯರಾದ ಭಾವನೆಗಳಿಗೆ ಅಪಚಾರ ಮಾಡಿದಂತೆ ಭಾಸವಾಗುತ್ತದೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಗೃಹ ಮಂತ್ರಿಗಳಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ತಲುಪಿಸಲು ಮಾನ್ಯ ಅನಿಲ್ ಬಡಿಗೇರ್ ಸಾಹೇಬರು.
ಹಾಂ, ಒಂದು ನಿಮಿಷ ನೋಡ್ರಿ. ತಡ್ರಿ ತಡ್ರಿ, ಒಂದು ನಿಮಿಷ ಈ ಕಡೆ. ಹಾಂ.